ಹಾಯ್, ಹೆಲೋ, ನಮಸ್ತೆ. ಇತ್ತೀಚೆಗೆ ನಡೀತಾ ಇರುವಂತಹ ಕರ್ನಾಟಕ ವಿಧಾನಸಭಾ ಮುಂಗಾರು ಅಧಿವೇಶನದಲ್ಲಿ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು, ಅದೇ ರೀತಿ ಕೆ ವಿವೇಕಾನಂದ ಅವರು ಒಂದು ತೀವ್ರ ಚರ್ಚೆಯನ್ನು ನಡೆಸಿದ್ದಾರೆ. ಏನು ಅಂತ ಹೇಳಿದ್ರೆ, ಕೆ ವಿವೇಕಾನಂದ ಅವರು ಕೇಳಿದ್ದಾರೆ, ಶಾಲೆಗಳಲ್ಲಿ ದಾಖಲಾತಿ ಕಡಿಮೆ ಆಗ್ತಾ ಇದೆ, ಅದೇ ರೀತಿ ಅತಿಥಿ ಶಿಕ್ಷಕರನ್ನು ನೀವು ಕಡಿಮೆ ಸಂಬಳಕ್ಕೆ ನೇಮಿಸ್ಕೊಂಡಿದ್ದೀರಾ, ಹಾಗಾಗಿ ಅತಿಥಿ ಶಿಕ್ಷಕರು ಈಗ ಬಿಟ್ಟು ಹೋಗ್ತಾ ಇದ್ದಾರೆ, ಇದಕ್ಕೆ ಏನು ಪರಿಹಾರ ಅನ್ನೋ ಪ್ರಶ್ನೆಗೆ ಮಧು ಬಂಗಾರಪ್ಪರವರು ಈ ರೀತಿಯಾಗಿ ಉತ್ತರವನ್ನು ನೀಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅತಿಥಿ ಶಿಕ್ಷಕರಿಗೆ ಸಂಬಳ ಕಡಿಮೆ ಆಗ್ತಾ ಇರೋದ್ರಿಂದ ಗೌರವಧನವನ್ನು ನಾವು ಹೆಚ್ಚಿಗೆ ಮಾಡಿದ್ದೇವೆ, ಎರಡು ಸಾವಿರವನ್ನು ಹೆಚ್ಚಿಗೆ ಮಾಡಿದ್ದೇವೆ ಅಂತೇಳಿ ಹೇಳಿದ್ದಾರೆ. ನೋಡಿ, ಎರಡು ಸಾವಿರ ಸಾಕಾಗುತ್ತಾ? ಅದೇ ರೀತಿ ಇನ್ನೊಬ್ಬ ಸಂಸದರು ಅಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸದಸ್ಯರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಲಕ್ಷವನ್ನು ಒಂದು ಲಕ್ಷ ಪ್ಲಸ್ ಸ್ಯಾಲ್ರಿನ ತೊಗೊಳ್ತಾ ಇರೋರು ಮುಂದೆ ಇವರು ಹೇಗೆ ತಾನೇ ಕೆಲಸ ಮಾಡೋದಕ್ಕೆ ಸಾಧ್ಯ? ಅವ್ರು ಮಾಡೋ ಕೆಲಸ ಇವ್ರು ಮಾಡೋ ಕೆಲಸ ಸೇಮ್ ಆಗಿರುತ್ತೆ ಅಲ್ವಾ? ಹಾಗಿದ್ಮೇಲೆ ಹೇಗೆ ಮಾಡ್ತಾರೆ? ಹಾಗಾಗಿ ಆ ಶಿಕ್ಷಕರು ಅತಿಥಿ ಶಿಕ್ಷಕರು ಆಗ್ತಾ ಇಲ್ಲ, ನೇಮಕಾತಿ ಆದರೂ ಸಹ ಬರ್ತಾ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ರಾಜ್ಯದಲ್ಲಿ ಒಟ್ಟಾರೆಯಾಗಿ ಏನು ನೇಮಕ ಅತಿಥಿ ಶಿಕ್ಷಕರು ನೇಮಕಾತಿ ಆಗಿದೆ, ಅದರಲ್ಲಿ ಕೇವಲ ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಮಾತ್ರ ಇವಾಗ ವರ್ಕ್ ಮಾಡ್ತಾ ಇರೋದು. ಹಾಗಾಗಿ ಇದರಿಂದ ಶಿಕ್ಷಕರ ಕೊರತೆನೂ ಇದೆ, ಅದೇ ರೀತಿ ಅತಿಥಿ ಶಿಕ್ಷಕರು ಸಹ ಸರಿಯಾಗಿ ಬರ್ತಾ ಇಲ್ಲ, ನಿಮ್ಮ ಎರಡು ಸಾವಿರ ಇವರಿಗೆ ಸಾಕಾಗ್ತಾ ಇಲ್ಲ. ಇದಕ್ಕೆ ಒಂದು ಸೂಕ್ತ ಪರಿಹಾರವನ್ನು, ಪರ್ಮನೆಂಟ್ ಸೊಲ್ಯೂಷನನ್ನು ನೀವು ಕಂಡುಹಿಡಿಲೇಬೇಕು ಅಂಥೇಳಿ ಹೇಳಿದಾಗ ಮಧು ಬಂಗಾರಪ್ಪನವರು ಹೇಳ್ತಾರೆ, ಹೌದು, ಇದಕ್ಕೆ ನಾವು ಸೂಕ್ತ ಪರಿಹಾರವನ್ನು ಕಂಡುಹಿಡಿದುಕೊಂಡಿದ್ದೀವಿ. ಇನ್ನು ಶೀಘ್ರದಲ್ಲೇ ನಾಲ್ಕು ತಿಂಗಳ ಒಳಗಾಗಿ ನಾವು ಎಕ್ಸಾಮನ್ನು ನಡೆಸ್ತೀವಿ, ನೋಟಿಫಿಕೇಷನನ್ನು ಮಿಟ್ ಬಿಡ್ತೀವಿ, ಅದಕ್ಕೆ ಬೇಕಾದಂತಹ ಎಲ್ಲ ಹಣದ ಆಯವ್ಯಯ ಪ್ರತಿಯೊಂದನ್ನು ನಾವು ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನಿದ್ರೂ ನೋಟಿಫಿಕೇಷನ್ ಎಕ್ಸಾಮ್ ಅಪ್ಲಿಕೇಶನನ್ನು ಕರೆಯೋದಷ್ಟೇ ಬ್ಯಾಲೆನ್ಸ್ ಇರೋದು ಅಂಥೇಳಿ ಹೇಳಿದ್ದಾರೆ. ಸೊ ಇವರು ಈ ಬಾರಿ ಹೇಳಿರುವಂಥ ಈ ಒಂದು ಭರವಸೆ ಹಂಡ್ರೆಡ್ ಪರ್ಸೆಂಟ್ ಅಂತೇಳಿ ಅನಿಸುತ್ತೆ. ಇದುವರೆಗೂ ಪ್ರತಿ ಸಾರಿನೂ ಶಿಕ್ಷಕರ ನೋಟಿಫಿಕೇಷನ್ ಆಗುತ್ತೆ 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 ಅಂತೇಳಿ ಎಲ್ಲ ಸುದ್ದಿಗೋಷ್ಠಿಗಳಲ್ಲೂ ಬರೀ ಮಾತಾಡ್ಕೊತಾನೆ ಬರ್ತಾಯಿದ್ರು. ಬಟ್ ಇದುವರೆಗೂ ಆಗ್ತಾ ಇರಲಿಲ್ಲ. ಶಿಕ್ಷಣ ಆಕಾಂಕ್ಷಿಗಳು, ಶಿಕ್ಷಕರ ಆಶ ಆಕಾಂಕ್ಷಿಗಳೇನು ಮಾಡ್ತಾಯಿದ್ರು, ಒಂದು ಐದಾರು ವರ್ಷಗಳಿಂದ ಅವರು ವೆಯ್ಟ್ ಮಾಡ್ತಾನೆ ಬರ್ತಿದ್ದಾರೆ ಅಲ್ವಾ? ಸೊ ಈ ಒಂದು ಬಾರಿ ಏನು ಮುಂಗಾರು ಅಧಿವೇಶನದಲ್ಲಿ ಇವರು ಭರವಸೆಯನ್ನು ನೀಡಿದರೆ ಶಿಕ್ಷಕರ ನೇಮಕಾತಿ ಇದು ಕಂಪಲ್ಸರಿ ಆಗೇ ಆಗುತ್ತೆ. ಸೊ ಯಾರೆಲ್ಲ ಶಿಕ್ಷಕರಾಗಬೇಕು ಅಂತೇಳಿ ನೀವು ತಯಾರಿ ನಡೆಸ್ತಾ ಇದ್ದೀರಾ, ಚೆನ್ನಾಗಿ ಓದಿ, ಟೈಮ್ ವೇಸ್ಟ್ ಮಾಡಬೇಡಿ. ಇನ್ ತ್ರೀ ಮಂತ್ಸ್ ಇದೆ, ಆ ತ್ರೀ ಮಂತ್ಸಲ್ಲಿ ನೀವು ಏನೆಲ್ಲ ಸಿಲೆಬಸ್ನ ಕವರ್ ಮಾಡ್ಕೊಬೇಕು, ಸೊ ನೀವು ಯಾವ ಒಂದು ಇದಕ್ಕೆ ಅಪ್ಲೈ ಮಾಡಬೇಕು, ಅದಕ್ಕೆ ಸಂಬಂಧಿಸಿದಂತಹ ಎಲ್ಲ ಸಿಲೆಬಸನ್ನು ತುಂಬ ಚೆನ್ನಾಗಿ ಓದಿ, ನೀವು ಸಹ ಪಾರ್ಟಿಸಿಪೇಟ್ ಮಾಡಿ, ಎಕ್ಸಾಮ್ ಚೆನ್ನಾಗಿ ಅಟೆಂಡ್ ಮಾಡಿ, ಜಾಬ್ ತಗೊಳ್ಳಿ. ಶಾಲೆಯಲ್ಲಿ ನೇಮಕಾತಿ ಆಗೇ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ದಾಖಲಾತಿ ಕಡಿಮೆ ಆಗ್ತಾ ಇರೋದಕ್ಕೂ ಸಹ ಇದೇ ಕಾರಣ. ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ, ಹಾಗಾಗಿ ಸರಿಯಾಗಿ ಬೋಧನೆ ಆಗ್ತಾ ಇಲ್ಲ.
ಶಾಲೆಗಳನ್ನು ಮುಚ್ತಾ ಇದ್ದೀರಾ ಅಂತಲೂ ಸಹ ಬಂದಿತ್ತು. ಒಂದು ಪ್ರಶ್ನೆಯನ್ನು ಕೇಳಿದರು. ಅದಕ್ಕೆ ಎಲ್ಲ ಸಮಸ್ಯೆಗಳಿಗೂ ಶಾ ದಾಖಲಾತಿ ಕಡಿಮೆ ಆಗ್ತಾ ಇರೋದಕ್ಕೂ ಎಲ್ಲ ಸಮಸ್ಯೆಗಳಿಗೂ ಶಿಕ್ಷಕರ ನೇಮಕಾತಿಯೇ ಸೊಲ್ಯೂಷನ್ ಅಂತ ಹೇಳಿ ಹೇಳಿದ್ದಾರೆ. ಇನ್ಮೇಲೆ ಒಂದು ಮಗು ಇದ್ದರೂ ಸಹ ನಾವು ಆ ಒಂದು ಸರ್ಕಾರಿ ಶಾಲೆಯನ್ನು ಮುಚ್ಚಲ್ಲ. ಒಂದು ಮಗು ಇದ್ರೂ ಸಹ ನಾವು ಪಾಠ ಮಾಡ್ತೀವಿ. ಯಾವುದೇ ಸರ್ಕಾರಿ ಶಾಲೆಗಳನ್ನು ನಾವು ಇನ್ನು ಮುಂದೆ ಮುಚ್ಚೋದಿಲ್ಲ. ಅದಕ್ಕೆ ಬೇಕಾದಂತಹ ಸಕಲ ಸೌಲಭ್ಯಗಳನ್ನು ನಾವು ತರ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು C B S C model ರೀತಿ ನಾವು ಸಿ ಬಿ ಎಸ್ ಸಿ ರೀತಿ ನಾವು ರಿಸಲ್ಟನ್ನು ಕೊಟ್ಟೇ ಕೊಡ್ತೀವಿ. ಗೌರ್ಮೆಂಟ್ ಸ್ಕೂಲು ಸಹ C B S C level reach ಆಗತ್ತೆ ಅಂತ ಹೇಳಿ ಹೇಳಿದ್ದಾರೆ. ಶಾಲೆಯಲ್ಲಿ ಬೇಕಾದಂತಹ ಇತರೆ ಶಿಕ್ಷಕರಾಗಿರ್ಬೋದು, ದೈಹಿಕ ಶಿಕ್ಷಕರಾಗಿರ್ಬೋದು, ಅಥವಾ ಎಲ್ಲ ವಿಷಯಗಳಿಗೂ ಬೋಧಕೇತರ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಎಲ್ಲ ವಿಷಯಗಳಿಗೂ ಸಹ ನಾವು ನೇಮಕಾತಿ ಪ್ರಕ್ರಿಯೆಯನ್ನು ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ ಅಂಥೇಳಿ ಹೇಳಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ಕಾನ್ಫಿಡೆನ್ಸ್ ಇರಲಿ. ನಮ್ಮ ಸರ್ಕಾರಿ ಶಾಲೆಗಳನ್ನು ನಾವು ಸಹ ಉಳಿಸೋಣ, ಬೆಳೆಸೋಣ. ಇದು ಕೇವಲ ಸರ್ಕಾರ ಸರ್ಕಾರಿ ಶಾಲೆಗಳು ಕೇವಲ ಸರ್ಕಾರದ್ದಲ್ಲ, ನಮ್ಮದು ಸಹ ಅಲ್ವಾ, ಸಾರ್ವಜನಿಕರದು ಸಹ. ನಾವು ಸಾರ್ವಜನಿಕರು ಹೇಗೆ ಅದನ್ನು ಕಾಪಾಡ್ಕೊಳ್ತೀವಿ ಅದೇ ರೀತಿ ಅವು ಉಳಿತಾ ಹೋಗ್ತವೆ. ಸೊ ಸರ್ಕಾರಿ ಶಾಲೆಗಳು ಉಳಿದಾಗ ಮಾತ್ರ ಉದ್ಯೋಗ ಸೃಷ್ಟಿ ಆಗೋದು. ಶಾಲೆಗಳೇ ಇಲ್ಲ ಅಂತ ಹೇಳಿದ್ರೆ ಅವರು ಶಿಕ್ಷಕರನ್ನು ಹೇಗೆ ನೇಮಕಾತಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಲ್ವಾ? ಸೊ ಶಾಲೆಗಳನ್ನು ಮೊದಲು ನಾವು ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಮಾಡೋಣ. ಎಲ್ಲರೂ ಹೋಗಿ ಕಷ್ಟನೋ ಅಂತ ಹೇಳಿ ಅಥವಾ ಸಾಲ ಮಾಡಿಕೊಂಡು ಪ್ರೈವೇಟ್ ಸ್ಕೂಲ್ಗೆ ನಿಮ್ಮ ಮಕ್ಕಳನ್ನು ಅಡ್ಮಿಷನ್ ಮಾಡಿಸೋದನ್ನು ಕಡಿಮೆ ಮಾಡಿ. ನಮ್ಮ ಸರ್ಕಾರಿ ಶಾಲೆಯೂ ಸಹ ಎಲ್ಲ ಸೌಲಭ್ಯಗಳು ಉಚಿತವಾಗಿ ಸಿಗ್ತಾ ಇದೆ ಅಲ್ವಾ? ಅದರ ಒಂದು ಉಪಯೋಗವನ್ನು ನಾವೆಲ್ಲರೂ ಸಹ ಬಳಸ್ಕೊಳ್ಳೋಣ. I hope ಈ ವಿಡಿಯೋ ಎಲ್ರಿಗೂ ಸಹ ಇಷ್ಟ ಆಗಿದೆ ಅಂತ ಹೇಳ್ತಾ ಧನ್ಯವಾದ. Thank you.